ರಾಜಕಾರಣಿಗಳು ಅದನ್ನು ಮಾತಾಡಿ ಮಾತಾಡಿ ನಾವು ಕೇಳಿಕೊಳ್ಬೋದು. ವಿದ್ವಾಂಸರು, ಪ್ರವಚನಕಾರರು, ಸ್ವಾಮೀಜಿಗಳು, ಮಠಮಾನ್ಯದ ದೊಡ್ಡ ದೊಡ್ಡ ಸ್ವಾಮೀಜಿಗಳೆಲ್ಲ ಆ ಥರ ಮಾತಾಡುವಾಗ ಅವ್ರಿಗೆ ಹೇಗೆ ನಾನು ಅದು ತುಂಬ ಒಂದು ಪ್ರತಿ ಮಾತಿಗೂ ತಕ್ಕಂತ ತಕ್ಕಂತ ಬಂದರೆ ಹೇಗೆ ಸಹಿಸ್ಬೋದು ಹೇಳಿ. ಉದಾಹರಣೆಗೆ ನಾನು ಹೇಳ್ತೀನಿ, ನನಗೆ ಇರತಕ್ಕಂಥ, ಹೋಗತಕ್ಕಂಥ, ಮಾಡತಕ್ಕಂಥ, ಕೇಳತಕ್ಕಂಥ ಇಂಥ ಪ್ರಯೋಗಗಳು ಇದು ವೆರಿ ವೆರಿ ಈಗ ಬಾಳಿ ಎಲ್ಲಿ ನೋಡಿದರೂ ಅದೇ ಆಗಿಬಿಟ್ಟಿದೆ. ಒಂದು 80% ದೊಡ್ಡ ದೊಡ್ಡವರು ಕೂಡ ಮಾತಾಡೋದು, ವಿದ್ವಾಂಸರು ಮಾತಾಡೋದು ಹೀಗೆ ಆಗಿಬಿಟ್ಟಿದೆ. ಐಗಿರಿ ನಂದಿನಿ ನಂದಿತ ಮೇದಿ ಸಾರಿ ಸ ಸ ಸರಿ ಸ ಸ ಸರಿ ಸ ಸಾರಿ, ಇದು ನೋಟ್ ಅದಕ್ಕೆ. ಓಡಿ ಮಗ ಓಡಿ ಮಗ ಅದು ನೋಟಲ್ಲೇ ಇದೆ. ಸ ಸರಿ ಸ ಸ ಸರಿ ಸ ನೋಡಿ, ಅದು ಕೂಡ ಸ್ವರದಲ್ಲೇ ಇದೆ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಅಂತ ಬಂತಲ್ಲ. ಪ್ರತಿಯೊಂದು ವೆಸ್ಟರ್ನು ಇರ್ಬೋದು, ಯಾವುದೇ ಇದ್ದರೂ ಸ್ವರಗಳ ಲೋಕವೇ ಸರ್ ಇದು. ಸಾಸಿರ ನಾಮದ ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ. ಒಂದೊಂದು ಸಾಹಿತ್ಯವನ್ನು ಆ ಸಾಹಿತ್ಯಕ್ಕೆ ಜಸ್ಟಿಸ್ ಕೊಡಬೇಕು. ಸ್ಪೆಷಲಿ ನಂದು ದಾಸರ ಪದಗಳಲ್ಲಿ ತುಂಬ ಜನ ಭಾಳ ಮೆಚ್ಚಿಕೊಂಡ್ರು. ಒಂದು ಅದಕ್ಕೆ ಅವಾರ್ಡ್ ಬಂದ ಒಂದು ಹಾಡು, ಕುಣಿದಾಡೋ ಕೃಷ್ಣ ಕುಣಿದಾಡು, ಫಣಿಯನು ಮೆಟ್ಟಿ ಬಾಲವ ಪಿಡಿದು ಕುಣಿ ಕುಣಿದಾಡುವ ಪಾದದಿ ಒಮ್ಮೆ ಕುಣಿದಾಡೋ ಕೃಷ್ಣ ಕುಣಿದಾಡು, ಇದು ಅಷ್ಟೇ. ಜೊತೆಗೆ ಭಾಷೆಯ ಗೌರವ ಕೊಡುವಾಗ ನನಗೆ ಎಷ್ಟೋ ವಿಷಯಗಳು ನನಗೆ ಡಿಸ್ಟರ್ಬ್ ಮಾಡ್ತದೆ. ಈಗ ತುಂಬ ಡಿಸ್ಟರ್ಬ್ ಆಗುವಂಥ ಕೆಲವು ವಿಷಯಗಳಿದೆ. ಅದು ಭಾಷೆಯ ವಿಷಯಕ್ಕೆ ಬಂದರೆ ಅದು ಮೀಡಿಯಾ ಮಾಡಿದ್ದೋ ಜನರು ಮಾಡಿದ್ದೋ, ಈಗ ಕೆಲವು ಪ್ರಯೋಗಗಳು ನನಗೆ ಕಾಣ್ತದೆ ಗಣಪತಿಯವರೇ. ಎಷ್ಟು ಅಪಭ್ರಂಶ ಅಂತ ಹೇಳೋದಿಲ್ಲ ನಾನು, ಎಷ್ಟು ಡಿಸ್ಟರ್ಬ್. ಉದಾಹರಣೆಗೆ ಒಂದು ಎಂಥದ್ದು ಎಷ್ಟೋ ಅಪಭ್ರಂಶಗಳು ಅಂತಲೇ ಹೇಳ್ಬೋದು ಕೆಲವೆಲ್ಲ. ಈಗ ತಕ್ಕಂತ ಅಂತ ಒಂದು ಪ್ರಯೋಗ, ರಾಜಕಾರಣಿಗಳು ಅದನ್ನು ಮಾತಾಡಿ ಮಾತಾಡಿ ನಾವು ಕೇಳಿಕೊಳ್ಬೋದು. ವಿದ್ವಾಂಸರು, ಪ್ರವಚನಕಾರರು, ಸ್ವಾಮೀಜಿಗಳು, ಮಠಮಾನ್ಯದ ದೊಡ್ಡ ದೊಡ್ಡ ಸ್ವಾಮೀಜಿಗಳೆಲ್ಲ ಆ ಥರ ಮಾತಾಡುವಾಗ ಅವ್ರಿಗೆ ಹೇಗೆ ನಾನು ಅದು ತುಂಬ ಒಂದು ಪ್ರತಿ ಮಾತಿಗೂ ತಕ್ಕಂತ ತಕ್ಕಂತ ಬಂದರೆ ಹೇಗೆ ಸಹಿಸ್ಬೋದು ಹೇಳಿ. ಉದಾಹರಣೆಗೆ ನಾನು ಹೇಳ್ತೀನಿ, ನನಗೆ ಇರತಕ್ಕಂಥ, ಹೋಗತಕ್ಕಂಥ, ಮಾಡತಕ್ಕಂಥ, ಕೇಳತಕ್ಕಂಥ ಇಂಥ ಪ್ರಯೋಗಗಳು ಇದು ವೆರಿ ವೆರಿ ಈಗ ಬಾಳಿ ಎಲ್ಲಿ ನೋಡಿದರೂ ಅದೇ ಆಗಿಬಿಟ್ಟಿದೆ. ಒಂದು 80% ದೊಡ್ಡ ದೊಡ್ಡವರು ಕೂಡ ಮಾತಾಡೋದು, ವಿದ್ವಾಂಸರು ಮಾತಾಡೋದು ಹೀಗೆ ಆಗಿಬಿಟ್ಟಿದೆ. ನಾನು ಹೇಳೋದು ಅದು ತಪ್ಪು ಅಂತ ಹೇಳೋದಿಲ್ಲ ನಾನು, ನನಗೆ ಆ ಧಾರ್ಷ್ಟ್ಯ ಇಲ್ಲ, ನನಗೆ ಅಪಭ್ರಂಶ ಅಂತಲೂ ಹೇಳೋದಿಲ್ಲ. ಆದರೆ ಒಂದು ವೇಳೆ ಒಬ್ಬಟ್ಟೆ ಆದರೂ ಎಷ್ಟು ತಿನ್ಬೋದು ಅಂತ ನಂದು ಈಗ ಉದಾಹರಣೆಗೆ ಅದರಿಂದ ಆಗುವ ದೊಡ್ಡ ಲಾಸ್ ಏನು ಗೊತ್ತಾ ಸರ್?
ಇರುವಂತಹ, ಹೋಗುವಂತಹ, ಬರುವಂತಹ, ಅಥವಾ ಇನ್ನೂ ಶಾರ್ಟಾಗಿ ಬರುವ, ಹೋಗುವ, ಹಾಡುವ, ನಲಿವ, ಕುಣಿವ, ಇಂಥ ಪ್ರಯೋಗಗಳು ಎಷ್ಟು ಕಮ್ಮಿ ಆಯ್ತು ಹೇಳಿ. ನೀವು ಕುಣಿವ ಅಂತ ಹೇಳುವಲ್ಲಿ, ಕುಣಿಯುವಂಥ ಅಂತ ಹೇಳುವಲ್ಲಿ, ಕುಣಿಯತಕ್ಕಂಥ ಅಂತ ಹೇಳಿದರೆ ಅಗತ್ಯ ಇದೆಯಾ ಅಂತ ಕೇಳೋದು ನನಗೆ.
ಆಮೇಲೆ ಅದು ಕರ್ತೃಕರ್ಮ ಕ್ರಿಯಾಪದದ ದೃಷ್ಟಿಯಿಂದಲೂ ಕೂಡ ಅದು ಅಪಭ್ರಂಶವೇ.
ಹಾಂ ಹಾಂ, ಅಪಭ್ರಂಶವಲ್ವಾ? ಸಾಕು.
ಮತ್ತೀಗ ಅತಿಯಾಗಿ ಬಳಕೆ ಆದಾಗ ಕೊನೆಗೆ ಅದು ಅಪಸವ್ಯ ಆಗುತ್ತೆ.
ನೀನು ನಿಮಗೆ ನಾನು ಹೇಳೋದು, ನೀವು ಇದನ್ನು ಕರೆಕ್ಟಾಗಿ ಕ್ಲೈಮ್ಯಾಕ್ಸಿಗೆ ತಗೊಂಡೋದ್ರಿ. ಇನ್ನೂ ಒಂದು ಪ್ರಯೋಗ ಹೇಳಿಬಿಡ್ತೇನೆ. ನ್ಯೂಸಲ್ಲಿ, ಎಸ್ಪೆಷಲಿ ನ್ಯೂಸಲ್ಲಿ ಹೇಳುವಂಥದ್ದು. ಈಗ ಉದಾಹರಣೆ, ಅಲ್ಲಿ ಅನಿಲ್ ಅವರು ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಕೇಳ್ತಾರೆ ಅಂತ ಇಟ್ಕೊಳ್ಳಿ.
ಹೌದು.
ಅಲ್ಲಿ ಯಡಿಯೂರಪ್ಪನವರು ಬಂದಿರುವಂಥದ್ದು, ಅಲ್ಲಿಗೆ ಸಭೆಯನ್ನು ಮಾಡಿರುವಂಥದ್ದು, ಅಲ್ಲಿ ಹೋಗಿ ಅದನ್ನು ಕಾರ್ಯಕ್ರಮವನ್ನು ಮುಗಿಸಿರುವಂಥದ್ದು, ಈ ಒಂಥದ್ದು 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 ಅಂತ ನಿಲ್ಲಿಸಿದರೆ ಹೇಳ್ತಿರುವಂಥ ಎಂಥದ್ದು ಹೇಳಿದರು ಹೇಳಿದರು, ಹಾಗಾಯಿತು ಹೀಗಾಯಿತು ಹಾಗಾಯಿತು ಅಂತ ಒಂದು ಪಾಸ್ಟ್ ಟೆನ್ಸಲ್ಲಿ ಹೇಳಬೇಕು ತಾನೆ.
ಈಗ ನಾನು ನಿಮಗೆ ಹೇಳ್ತಿರುವಂಥದ್ದು.
ಇದನ್ನು ಒಂಥದ್ದು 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 ಹೇಳಿರುವಂಥದ್ದು ನನಗೆ ಖುಷಿ ಆಯಿತು, ಅಲ್ಲಿಗೆ ಎಂಡಾಗಬೇಕಲ್ಲ ಅದು. ನೀವು ಇದನ್ನು ನೋಡಿ, ಎಲ್ಲ ಹೆಚ್ಚಿನ ಮಾಧ್ಯಮಗಳಲ್ಲಿ ಇದೇ ಬರ್ತದೆ. ಮಾಧ್ಯಮಗಳ ಮಿತ್ರರ ನಾನು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ಸರಿ ಒಂದೊಂದು ಸಲ ಹೇಳಿಯಪ್ಪ, ಒಂದೊಂದು ಸಲ ಆದರೂ ನೀವು ಪಕ್ಕಾ ಒಂದು ಅಲ್ಲಿ ಹಾಗಾಯಿತು ಹೀಗಾಯಿತು, ಅಲ್ಲಿ ಬಂದಿದ್ದರು ಸಭೆ ಚೆನ್ನಾಗಿ ನಡೆಯಿತು, ನಡೆದಿರುವಂಥದ್ದು.
ಆಮೇಲೆ ಹೌದು ಹೌದು. ಆಮೇಲೆ ಇನ್ನೊಂದೇನು, ಹೌದು, ನೀವು ಹೇಳಿದ್ದಕ್ಕೆ ನನ್ನ ಸಂಪೂರ್ಣ ಒಂದು ಒಪ್ಪಿಗೆ ಅಥವಾ ಒಂದು ಒಂದು ಪೂರಕವಾದಂಥ ಒಂದು ಸಾಂಗತ್ಯ ಯಾಕಿದೆ ಅಂದ್ರೆ, ಭಾಷೆ ಯಾವಾಗಲೂ ಹೋರಾಟದ ಮೂಲಕ ಉಳಿಯುವುದಿಲ್ಲ, ಉಳಿಯಬಾರದು.
ಇದೆಲ್ಲ ತುಂಬ ಇದೆ ಇಂಥದ್ದು. ಹ್ಞೂ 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 ಹಾಂ ಹ್ಞೂ
ಆಯ್ತಾ?
100.
ಭಾಷೆ ಉಳಿಸುವುದಕ್ಕೆ ಒಂದು ಹೋರಾಟ ಸಂಘಟಿಸಲೂ ಬಾರದು. ಯಾಕೆಂತಂದ್ರೆ ಭಾಷೆ ಅವನತಿಯಲ್ಲಿದೆ ಅಂತ ನಾವು ಒಪ್ಪಿಕೊಂಡ ಹಾಗೆ ಅದು.
So beautiful, correct.
ಆಯ್ತಾ? ಆಮೇಲೆ ಭಾಷೆ ಯಾವಾಗಲೂ ಬಳಕೆಯ ಮೂಲಕ ಅದು ಬೆಳೀತದೆ, ಬೆಳೆಬೇಕು.
ಹ್ಞೂ
ನೀವು ಬಳಕೆಯಲ್ಲೇ ತಪ್ಪು ಮಾಡಿದ್ರೆ, ಅದು ಆಡು ಮಾತಲ್ಲಿರ್ಬೋದು, ನೀವು ಬರೆಯುವಂಥ ಪ್ರಕ್ರಿಯೆಯಲ್ಲಿರ್ಬೋದು, ಎಲ್ಲದರಲ್ಲೂ.
ಮಾಡಿದರೆ
ಈಗ ಬೋರ್ಡ್ ಕೇವಲ ಬೋರ್ಡ್ ಅಲ್ಲ, ಅದು ನಮ್ಮ ಅಸ್ಮಿತೆ ಅದು.
ಹ್ಞೂ ಬ್ಯೂಟಿಫುಲ್. ಹಾಂ
ಒಂದು ಕನ್ನಡದ ಬೋರ್ಡ್ ಇದೆ ಅಂದ್ರೆ ಅವನು ನಾಳೆ ಯಾರೋ ಒಬ್ಬ ಅಧ್ಯಯನಕಾರನು ನೋಡ್ಬೋದು ಅದನ್ನು.
ಹಾಂ ನೋಡ್ತೇನೆ.
ಅಲ್ಲಿ ಸ ಶ ಸ ಹಳ ಅಥವಾ ಅಲ್ಪ ವಿರಾಮ ಪೂರ್ಣ ವಿರಾಮನೋ ಅಥವಾ ರಸ್ವನೋ ದೀರ್ಘನೋ ಯಾವುದು ಸರಿ ಇಲ್ಲ ಅಂತಾದ್ರೆ ಈಗ ಬ್ಯಾಂಕ ಅಂತ ಬರೀತಾರೆ
ಬ್ಯಾಂಕ, ಹೌದೌದು, ಸರಿಯಾ ಅದು.
ಅಲ್ವಾ? ಈಗ ಅದಕ್ಕೆ ಒಂದೋ ಇಂಗ್ಲಿಶಿನ ಬ್ಯಾಂಕಿಗೆ ನೀವು ಪರ್ಯಾಯ ಕನ್ನಡ ಶಬ್ದವನ್ನ ಟಂಕಿಸ್ಬೇಕು, ಇಲ್ಲ ಅದಕ್ಕೆ ಅದು ಆಸ್ it is ಇರುವ ಹಾಗೆ ತರ್ಜುಮೆಗೊಳಿಸ್ಬೇಕು ಅಲ್ವಾ?
ಹ್ಞೂ ಹೌದು ಹೌದು ಹಾಂ ಹೌದು ಹೌದು,
ಅದು ಇಲ್ಲ ನಮ್ಮಲ್ಲಿ.
ಕರೆಕ್ಟ್. ಅದು ಇಲ್ಲ.
ಹಾಗಾಗಿ ಕನ್ನಡದಲ್ಲಿ ಇವತ್ತು ಭಾಷಾ ಹೋರಾಟ ಅಥವಾ ಈ ಕನ್ನಡ ಉಳಿಸುವ ಪ್ರಕ್ರಿಯೆಯಲ್ಲಿ ಮೂಲತಃ ಆಗಬೇಕಾಗಿರೋದು ಪ್ರೊನೌನ್ಸಿಯೇಷನ್, ಉಚ್ಚಾರ, ಕನ್ನಡದ ಬಳಕೆ.
ಹ್ಞೂ ಉಚ್ಚಾರ ಕರೆಕ್ಟ್. ಅದು ನೋಡಿ, ಅದಕ್ಕೆ ಒಂದು ಉದಾಹರಣೆ ಏನು ಗೊತ್ತದೆ? ಉದಾಹರಣೆಗೆ ಈ ಹಕಾರ ಹಕಾರ ಅಂತ ಬರ್ತದೆ ನೋಡಿ.
ತಿಳಿದಾದರೂ ಸರಿ ಮಾಡಿಕೊಳ್ಬೇಕು ಬೇಡ. ಒಬ್ಬ ಒಂದು ಹಾಡಿದಲ್ಲಿ ನಾನು ಹೇಳ್ತೇನೆ ನಿಮಗೆ, ಹಾಡಿಸಿ ನೋಡು ಬೀಳಿಸಿ ನೋಡು ಹುರುಳಿ ಹೋಗದು.
ಹೌದು.
ನೀವು ಇದನ್ನು ಹೇಗೆ ಸರಿ ಮಾಡ್ತಾರೆ?
ಅಲ್ಲ, ಹೌದು ಹೌದು, ಅವನು
ಅವನಿಗೆ ಎರಡೂ ಬರ್ತದೆ, ಎಲ್ಲಿ ಬೇಕಲ್ಲಿ ಇಂಟರ್ಚೇಂಜ್. ಒಂದು ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದಿರೋದನ್ನು ಹಾಡಿಸಿ ನೋಡು. ನಿಮಗೆ ಹಾಸನ ಹಾಸನ ಎಲ್ಲ ಒಂದೇ ಅಂತೇಳಿ ಆದರೆ
ಹೌದು ಹೌದು. ಅಲ್ಲ, ಅವನಿಗೆ ಹುರುಳಿ ಕಾಳು ತಂದು ಪದಾರ್ಥ ಮಾಡಿ ಹಾಕ್ಬೇಕು.
ಪದಾರ್ಥ ಮಾಡಿ ಹಾಕಿ ಎಷ್ಟು ಜನ ಹಾಡಿಸಿ ನೋಡು ಬೀಳಿಸಿ ನೋಡು ಹುರುಳಿ ಹೋಗದು. PB Srinivas ಬೆಳೆದುಕೊಳ್ಬೇಕಷ್ಟೆ.
ಅಲ್ಲ, ಅವರು ಹೋದದ್ರಿಂದ ಬಚಾವಾದ್ರು.
ಈ ಹಕಾರ ಆಕಾರದ್ದು ಅದನ್ನು ಬಿಟ್ಟಾಯ್ತು ಸರ್. ಈಗ ಅದು ಮಾಡಿದಲ್ಲ ಮಹಾಪ್ರಾಣದಲ್ಲಿ ಮಹಾಪ್ರಾಣಿಗಳು ಅಂತ ಕರಿತೇನೆ ನಾನು. ಪ್ರಕರಣವನ್ನು ಪ್ರಕರಣ ಅದು ಕೆಲವು ಆ್ಯಂಕರ್ಸ್ ಮಾತಾಡ್ತಾರೆ, ದೇವರೇ ಗತಿ.
ಅಲ್ಲ, ಅವರು ಈಗ ಪ್ರಕರಣ ಅಂತ ಹೇಳ್ತಾರಲ್ಲ, ಪ್ರಖರತೆಯನ್ನು ಏನ್ ಮಾಡ್ತಾರೆ ಅವರು?
ಪ್ರಕರಣ ಅದು ಅಲ್ಲಿ ಅಲ್ಲಿ ಸಣ್ಣ, ಅಲ್ಲಿ ಅಲ್ಪ, ಅಲ್ಲಿ ಅಲ್ಪ ಪ್ರಾಣ ಮಹಾಪ್ರಾಣ. ನೀವು ನಿಮ್ಮಂಥವ್ರು ನೋಡಿದರೆ you are A role ಮಾಡೋದು, ನಿಮ್ಮ ಮುಖಸ್ತುತಿ ಮಾಡೋದಿಲ್ಲ. ನಿಮ್ಮ ಕನ್ನಡ ಕೇಳೋದೊಂದು ಖುಷಿ ಆಗ್ತದೆ, ಸಹಜವಾಗಿ ಬಂದುಬಿಟ್ಟಿದೆ ಅದು. ಅದು ಸಾಧನೆ, ಅದು ತಿಳ್ಕೊಳ್ಬೇಕು. ನಾವು ಮಾತಾಡ್ತಾ ಇರೋ ಸರಿಯೋ ತಪ್ಪೋ ಏನಿಲ್ಲ, ಬಂದದೆಲ್ಲ ಮಾತಾಡೋದು.
ನಮಗೆ ಅಲ್ಪ ಪ್ರಾಣ ಮಹಾಪ್ರಾಣವನ್ನ ಹೇಗೆ ಕಲಿಸ್ತಿದ್ರು ಅಂದ್ರೆ ಶಾಲೆಯಲ್ಲಿ, ಈಗ ನೀವು ಒಂದು ಪೇಪರನ್ನ ಬಾಯಲ್ಲಿ ಎದುರಿಟ್ಕೊಳ್ಳೋದು, ತುಟಿ ಎದುರು, ಆವಾಗ ಅದನ್ನ ಉಚ್ಚಾರ ಮಾಡೋದು, ಅದು ಅಲ್ಲಾಡಿದ್ರೆ ಅಲ್ಲಿ ಅಲ್ಲಿ ಬಾಲ ಇದೆ,
ಮತ್ತೆ ಕಲ್ತ ಹೌದೌದು, ಹಾಂ ಕರೆಕ್ಟ್. ಹಾಂ, ಮಹಾಪ್ರಾಣ ಅಲ್ಲಿ ಓ ಬ್ಯೂಟಿಫುಲ್ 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 ಬ್ಯೂಟಿಫುಲ್. ಹಾಂ ಕರೆಕ್ಟ್ ಅದು.
ಆಯ್ತಾ, ಆ ತರ. ಆಮೇಲೆ ಒತ್ತಕ್ಷರ, ಅವಾಗ ನಾಲಿಗೆ ಎಲ್ಲೆಲ್ಲಿ ತಾಗ್ತದೆ ಅಂತ ನೀವು ಗಮನಿಸಬೇಕು ಅಂತ ಹೇಳ್ತಿದ್ರು.
ಒತ್ತಕ್ಷರ ಪರ್ಫೆಕ್ಟ್ ಅದು. ನೋಡಿ ಎಂಥ ಸಿಸ್ಟಮ್ ಅದು.
ಹಾ, ಪ್ರಕೃತಿ ಎಲ್ಲಿ ಆ ನಾಲಿಗೆ ಮಡಚ್ತದೆ, ಸ್ವೀಕೃತಿ, ಪ್ರಕೃತಿ.
ಹ್ಞೂ ಅದನ್ನು ಕೂಡ ಪ್ರಕೃತಿ ಅಂತ ಮಾಡ್ತಾರಲ್ಲ, ಯಾಕೆ ಬೇಕಂದ್ರೆ ಪ್ರಕೃತಿ ಮೂರೇ ಅಕ್ಷರ.
ಅಲ್ಲ, ಈ ಬೆಂಗಳೂರಲ್ಲಿ ಕೃತಜ್ಞತೆಯೇ ಜಾಸ್ತಿ.
ನಾನು ಅದನ್ನೊಂದೆಲ್ಲ ಫೈಟ್ ಮಾಡಿದ್ದೇನೆ, ಫಸ್ಟ್ ಒಂದೆಲ್ಲ ಫೈಟ್ ಮಾಡಿದ್ದೇನೆ.
ಕೃತಜ್ಞತೆ ಬರುವುದಿಲ್ಲ, ಕೃತಜ್ಞತೆ ಇಲ್ಲ.
ಅಜ್ಞಾನ, ವಿಜ್ಞಾನ, ಸುಜ್ಞಾನ, ಇದನ್ನು ಅಜ್ಞಾನ, ತಿಳಿದವರು ಹಾಗೆ ಹೇಳ್ತಾರಲ್ಲ,
ತಿಳಿದವರಷ್ಟೆಲ್ಲ ರೀ, ಈ ಸೋ ಕಾಲ್ಡ್ ಅಂತ ನಾವು ಇವತ್ತೇನು ಶಬ್ದ ಬಳಸ್ತೇವಲ್ಲ, ಸಾಹಿತಿಗಳು
ಅಜ್ಞಾನ ವಿಜ್ಞಾನ.
ಮತ್ತೆಂತ.
ನೀವು ಅವ್ರನ್ನ ರಿಪೇರಿ ಮಾಡ್ಲಿಕ್ಕೆ ಹೋದರೆ ಕೋಪವೇ ಬರ್ತಾರೆ ಅವರಿಗೆ.
ಹೌದಾ? ಮತ್ತೆ ಕೊನೆಗೆ ಅವ್ರಿಗೆ ವಿಘ್ನನಾಶಕ ಹೆಂಗ್ ಹೇಳ್ತಾರೆ ಗೊತ್ತಿಲ್ಲ.
ಅದೇ ಇದು ಮಾತ್ರ ಬೆಂಗಳೂರಲ್ಲಿ ಫಸ್ಟ್ ಒಂಥರ ಫೈಟಿಂಗ್ ಹೋಗಿದ್ದೆ ನಾನಿದು. ನಾನು ಬರೆದು ತೋರಿಸಿದೆ ಅವರಿಗೆ, ಕ ಖ ಗ ಘ ങ ങ ಮತ್ತು ಚ ಚ ಚ ಛ ಜ ಝ ಞ. ಈ ಞ ಗೊತ್ತೇ ಆಗುದಿಲ್ಲ ಅವರಿಗೆ, ಅದು ಞ ಅದು ಬರೋದಿಲ್ಲ ಅವರಿಗೆ.
ങ ಮತ್ತು ಞ ನೋಡಿ, ങ ಇಲ್ಲಿ ಆ ಮೂಗಿನ ಅಡಿಯಲ್ಲಿ ತಾಗುತ್ತೆ ಇದು.
ಪಾಪ ಕಯ್ಯಾರ ಕಿಂಜಣ್ಣರಯ್ಯವ್ರನ್ನ,
ಅವ್ರು ನನ್ನ ಹೆಸರೊಂದು ಬರೆದು ತೋರಿಸಿ ನೋಡುವ ನೀವು ಅಂತಿದ್ರು, ಅಥವಾ ನನ್ನ ಹೆಸರನ್ನು ಹೇಳಿ ನೋಡುವ ಅಂತಿದ್ರು.
ಕಯ್ಯಾರ ಕಿಂಜಣ್ಣರಯ್ಯ ಕಿಂಜಣ್ಣ
ನಿಮ್ಮ ಕನ್ನಡದ ಹಣೆ ಬರ ನೋಡೋಣ, ಹೇಳಿ ನನ್ನ ಹೆಸರು ಹೇಳಿ ಅಂತಿದ್ರು.
ಏನು ಮಾಡ ಈ ಅಜ್ಞಾನಕ್ಕೆ ಈ ಎಂಥ ಒಂದು ಅಜ್ಞಾನ ಇದು ಅಂತ ಹೇಳಿದ್ರೆ ನನಗೆ.
ಹೌದು
ನಮಗೆ ಜ್ಞಾನೇನ ಸದೃಶಂ ಅದು ಜ್ಞಾ ಸ್ವಾಮಿ, ವಿಜ್ಞಾನ ಅಲ್ಲ ಅದು ವಿಜ್ಞಾನ, ಜ್ಞಾನ ಜ್ಞಾನ. ಹೌದಾ ಸರ್, ಆಯ್ತು ಸರ್ ಸರಿ. ಕೆಲವು ಪ್ರೀತಿಯಿಂದ ಹೇಳುವವರು ಸರಿ ಮಾಡಿಕೊಳ್ತಾರೆ ಪಾಪ, ಹೇಳಿದರೆ ಸರಿ ಮಾಡಿ.
ಹೌದು.
ದೊಡ್ಡ ದೊಡ್ಡವ್ರನ್ನ ಏನು ಮಾಡಲಿ? ಈ ಬೆಂಗಳೂರಲ್ಲಿ ಹೆಚ್ಚಿದಲ್ಲ ಅದು ನನಗೆ ಭಾಳ ಕಷ್ಟ ಸಂಕಟ ಆಗ್ತದೆ. ಈಗ ಮತ್ತೆ ಜೈ ಕನ್ನಡಾಂಬೆ ಸಿರಿಗನ್ನಡಂ ಗೆಲ್ಗೆ ಅಂತೇಳಿ ಸುಮ್ಮನೆ ಇರೋದು ಅಷ್ಟೆ.
ನೀವು ಅಷ್ಟೆಲ್ಲ ಸಂಕಟ ಪಡಬಾರ್ದು.
ಸಂಕಟ ಇಲ್ಲ, ನಮಗೇನು ಏನು ಧೈರ್ಯ ಗೊತ್ತಾ, ನಿಮ್ಮಂಥವ್ರು ಕೆಲವರಾರು ಇದ್ದಾರಲ್ಲ ಶುದ್ಧವಾಗಿ ತಿಳ್ಕೊಳ್ಳೋರು ತಿಳ್ಕೊಳ್ತಾರೆ. ಮತ್ತೊಂದು ಮಾತು ಮಾತಿಗೆ ಸೋ ಹೇಳೋದು, so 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 so. ಹೌದು ಹೌದು, ಸೋ ಸೋ.
ಅದಕ್ಕಾಗೇನೆ ಸು ಫ್ರಮ್ ಸೋ ಬಂತು ಸಿನಿಮಾ.
ಇಂಥದ್ದು ಮಾತಾಡಿದ್ರೆ ಗಂಟೆಗಟ್ಟಲೆ ಮಾತಾಡ್ಬೋದು ಗಣಪತಿಯವರೇ. ನಾನು ಹೇಳೋದು ಶುದ್ಧವಾಗಿರ್ಲಿಯಪ್ಪ, ಆದಷ್ಟು ನಮ್ಮ ಭಾಷೆ, ನಮ್ಮ ಕನ್ನಡ ತಾಯಿ, ಅದು ಎಂಥ ಒಂದು ನಾವು ಹೆಮ್ಮೆ ಪಡಬೇಕು ನಾವು ಭುವನೇಶ್ವರ ಮಕ್ಕಳು ಅಂತ.
ಶುದ್ಧವಾಗಿರ್ಬೇಕು ಅನ್ನೋದನ್ನು ಶುದ್ಧ ಅಂತ ಬರೀತಾರೆ, ಶುದ್ಧ ಅಲ್ಲ.
ಶುದ್ಧ ಅಲ್ಲ.
ನೀವು ಜಾನಪದ ಹಾಡಿನಲ್ಲೂ ನಿಮ್ಮದೇ ಆದಂತ ಒಂದು ಹೆಜ್ಜೆ ಗುರುತಿದೆ.
ನನಗೇನೆಂದರೆ ಅದು ನೋಡಿ ನೋಡಿ, ಉದಾಹರಣೆಗೆ ಎಲ್ಲವೂ ಕೂಡ ಬರೋದು 12 ಸ್ವರಗಳಲ್ಲಿ. ಅದು ಈಗ ಸಪ್ತ ಸ್ವರಗಳು ಸ ರಿ ಗ ಮ ಪ ದ ನಿಯಲ್ಲಿ ಸಾ ಪ ಪ್ರಕೃತಿ ಸ್ವರ, ರಿ ಗ ಮ ದ ನಿಯಲ್ಲಿ ಎರಡೆರಡು ವೆರೈಟಿ ಇದೆ. ಇದೇ ನಮ್ಮನ್ನು ತಿಳ್ಕೊಳ್ಬೇಕಾದ್ದು. ಆವಾಗ ನಮಗೆ ಒಂದು ಆಕ್ಟೇವಲ್ಲಿ, ಒಂದು ಸ್ಥಾಯಿಯಲ್ಲಿ 12 ಸ್ವರ ಸಿಗ್ತದೆ ನಮಗೆ. ಕರ್ನಾಟಕದಲ್ಲಿ ಅದೇ 16 ಆಗ್ತದೆ, ಮೂಲ ಇರೋದು 12 ಸ್ವರಗಳೇ. ಆ 12 ಸ್ವರಗಳ ಒಂದು ಮಾಯಾಲೋಕವೇ ಸಂಗೀತ. ಪಂಚಮ ವೇದ ಪಾಪಮ ನೀ ಗಾ, I am landing on ಗಾ, ಮೊದಲಿನ ಗಾ ರಿಗರಿ ಸರಿ ಸ ಪ್ರೇಮದ ನಾಸ. ಇದು ಸ್ವರಜ್ಞಾನ. ಸ್ವರಜ್ಞಾನ ನೀವು ಬರದೇ ಇದ್ದರೆ ನಿಮಗೆ ಸಂಗೀತ ಅದು ನೀವು ಎಷ್ಟೇ ಕೇಳಿ ಕೇಳಿ ಎಷ್ಟೇ ಕಲ್ತರೂ ಈ ಸ್ವರಜ್ಞಾನ ತಿಳ್ಕೊಳ್ಬೇಕು.
ಹೌದು, ಆಮೇಲೆ ನಿಮಗೆ ಸಂಚಾರ ಮಾಡ್ಲಿಕ್ಕೆ ಬರುದಿಲ್ಲ.
ಐಗಿರಿ ನಂದಿನಿ ನಂದಿತ ಮೇದಿ ಸಾರಿ ಸ ಸ ಸರಿ ಸ ಸ ಸರಿ ಸ ಸಾರಿ, ಇದು ನೋಟ್. ಅದಕ್ಕೆ ಓಡಿ ಮಗ ಓಡಿ ಮಗ ಅದು ನೋಟಲ್ಲೇ ಇದೆ. ಸ ಸರಿ ಸ ಸ ಸರಿ ಸ ನೋಡಿ, ಅದು ಕೂಡ ಸ್ವರದಲ್ಲೇ ಇದೆ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಅಂತ ಬಂತಲ್ಲ.
ಹೌದು,
ಪ್ರತಿಯೊಂದು ವೆಸ್ಟರ್ನು ಇರ್ಬೋದು, ಯಾವುದೇ ಇದ್ದರೂ ಸ್ವರಗಳ ಲೋಕವೇ ಸರ್ ಇದು. ಸಾಮಜ ಮಾಗಸ ನಿಸಧ ನಿಸ ಮಾಲ್ಕೌನ್ಸು ಹಿಂದೋಳ, ಬಾನಿನ ಅಂಚಿಂದ ಬಂದೆ, ಇದು ಕೂಡ ಹಿಂದೋಳವೇ.
ಅಂದ್ರೆ ನೀವು ಸಂಚಾರದಲ್ಲಿ ಬದಲಾಯಿಸ್ಕೊಳ್ತೀರಿ
ಸಂಚಾರದಲ್ಲಿ ಶೈಲಿಯಲ್ಲಿ ಚೇಂಜ್. ಈಗ ಉದಾಹರಣೆಗೆ ಫೋಕ್ ಹಾಡ್ತೀವಿ ಅಂದ್ರೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗ ನಿನ್ನ ತವರೂರ, ನಾನೇನು ಬಲ್ಲೇನು ಗೊತ್ತಿಲ್ಲ ಎನಗೆ. ಅದು ಆ ಶೈಲಿ ಮಾತ್ರ ಬಿಡಬಾರ್ದಷ್ಟೆ. ಕೋಡಗ ನಕ್ಕೋಳಿ ನುಂಗಿಟ್ಟ ನೋಡವ್ವ, ಇದು ಮಧ್ಯಮಾವತಿನೇ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಇದು ಮಧ್ಯಮಾವತಿ. ಶೈಲಿ ಮಾತ್ರ ಬೇರೆ.
ಶೈಲಿ.
ನಾವು ಯಾವುದನ್ನೇ ಹಾಡ್ತಿದ್ದರೂ ಆ ಶೈಲಿಗೆ ನ್ಯಾಯ ಕೊಡಬೇಕು. ನೀವು ಕ್ಲಾಸಿಕಲನ್ನು ತೀರಾ ಲೈಟ್ ಮಾಡಿ ಹಾಡಲಿಕ್ಕೆ ಆಗೋದಿಲ್ಲ. ನೀವು ಕೋಡಗನ ಕೋಳು ನಿಂಗೊತ್ತವನ ಪಕ್ಕಾ ಶಾಸ್ತ್ರೀಯ ಸಂಗೀತ ಮಾಡಿದರೆ ಅದು ಸರಿಯೂ ಅಲ್ಲ, ಅದು ಜನ ಎಂಜಾಯ್ ಮಾಡೋದು ಇಲ್ಲ. ಚೆಲ್ಲಿದರು ಮಲ್ಲಿಗೆಯ, ಅದು ಚೆಲ್ಲಿದರು ಮಲ್ಲಿಗೆ ಸಿಂಧು ಭೈರವಿ ರಾಗವೇ ಅದು. ಅದಂತ ನೀವು ಎಷ್ಟು ಬೇಕೋ ಅಷ್ಟೇ ಹಾಡಬೇಕು ಅದನ್ನು, ಇಲ್ಲಾಂದರೆ ಅದು ಫೋಕ್ ಅಂತ ಅನ್ಸ್ಕೊಳ್ಳೋದಿಲ್ಲ, ಮಲ್ಲಿಗೆ.
ಹೌದು, ಮತ್ತೆ ಮಲ್ಲಿಗೆಯೂ ಆಗುದಿಲ್ಲ
ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮ್ಯಾಲೆ ಚಂದ ಅಂದದ ಚಂದದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ ಅದನ್ನು.
ಆಗೋದಿಲ್ಲ,
ಅದು ಚೆಲ್ಲಿದರು ಅಲ್ಲೇ ಇರ್ಬೇಕು. ನೀವು ಹೇಳಿದ್ರೆ ಮಲ್ಲಿಗೆ ಮತ್ತೆ ಹಾಳಾಗ್ತದೆ ಅದು. ಅದನ್ನು
ದಾಸವಾಳ ಬಿಡ್ತದೆ.
ಆಡುವ ನೇಯ ನುಂಗಿ ಗೋಡೆ ಸುಣ್ಣವ ನುಂಗಿ ಆಡಲು ಬಂದ ಪಾತರದ ಬಳ ಮದ್ದಲ್ಲಿ ನುಂಗಿತ್ತ ತಂಗಿ. ಅಶ್ವಥ್ ಸುಬ್ಬಣ್ಣವರೆಲ್ಲ ಹಾಡಿ ತೋರಿಸಿಕೊಟ್ಟಿದ್ದಾರೆ ನಮಗೆ. ಕೋಡಗನ ಕೋಳಿ ನುಂಗಿತ್ತ, ಬ್ಯೂಟಿಫುಲ್ ಹಾಡು. ಫೋಕ್ ತಗೊಂಡ್ರೆ ಗಲ್ಲು ಗಲ್ಲೇನು ತಾಯಿ BK ಸುಮಿತ್ರಕ್ಕ ಅಂತೂ ಎಲ್ಲ ಹಾಡಿಬಿಟ್ಟಿದ್ದಾರೆ ಅವರು. ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಅಂಗೈಯಷ್ಟು ಮೋಡನಾಗಿ ಭೂಮಿ ತುಕದ ಗಾಡಿ ಗುಡಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ, ದಾಸನ ಮಾಡಿ ರಾಗ ಸೇಮು ಎನ್ನ ಸಾಸಿರ ನಾಮದ ವೆಂಕಟರಮಣ.
ಹ್ಮ್,
ಅಲ್ಲಿ ಆ ಗಮಕ ಬರಬೇಕು ನೋಡಿ.
ಕರೆಕ್ಟ್.
ದಾಸನ ಮಾಡಿಕೋ ಎನ್ನ ಸಾಸಿರ ನಾಮದ ಅನುಭವದಡುಗೆಯ ಮಾಡಿ, ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ. ಒಂದೊಂದು ಸಾಹಿತ್ಯವನ್ನು ಆ ಸಾಹಿತ್ಯಕ್ಕೆ ಜಸ್ಟಿಸ್ ಕೊಡಬೇಕು, ಆ ಶೈಲಿಗೆ ಜಸ್ಟಿಸ್ ಸಿಗಬೇಕು. ಒಂದು ದೇವರ ಹಾಡಲಿಕ್ಕೆ ಒಂದು ಶೈಲಿ ಇದೆ, ಒಂದು ಭಾವಗೀತೆ ಹಾಡಲಿಕ್ಕೆ ಒಂದು ಶೈಲಿ ಇದೆ, ಒಂದು ಜನಪದ ಹಾಡಲಿಕ್ಕೆ ಒಂದು ಶೈಲಿ ಇದೆ, ಕ್ಲಾಸಿಕಲ್ ಹಾಡಲಿಕ್ಕೆ ಒಂದು ಶೈಲಿ ಇದೆ. ಅದನ್ನು ತಿಳ್ಕೊಳ್ಬೇಕಷ್ಟೆ. ಅದಕ್ಕೆ ನಾನು ಹೇಳೋದು, ನನಗೆ ಜೇಸುದಾಸು, ಬಾಲಮುರಳಿ ಇವರೆಲ್ಲ ರೋಲ್ ಮಾಡೆಲ್ಸ್ ಅದು. ಅದಕ್ಕೆ ನಾವು ಯಾವ ಶೈಲಿ ಕೊಟ್ಟರು ಅದಕ್ಕೆ ನ್ಯಾಯ ಕೊಡ್ತಾರೆ ಅವರು. ಅದು ಅವರನ್ನು ನೋಡಿ ಕಲಿಬೇಕು ನಾವೆಲ್ಲ ಅಷ್ಟೇ. ಜನಪದ ಭಾಳ ಆಯ್ತದೆ. ಜನಪದದಲ್ಲಿ ಮೂಲ ಸತ್ವವೇ ಇದೆ ನಮಗೆ, ಅದು ಮೂಲ ಸಂಸ್ಕೃತಿ. ಅದು ಎಲ್ಲರೂ ಜನಪದದಿಂದ ಪ್ರಭಾವಿತರಾದವ್ರೆ. ನಿಮಗೆ ಭಾಗ್ಯದ ಬಳಗದ ಬರೆದದ್ದು ಯಾರು ಅಂತ ಗೊತ್ತಾ? ಇಲ್ಲ. ಚೆಲ್ಲಿದರ ಮಲ್ಲಿಗೆ ಕೊಟ್ಟದ್ದು ಯಾರು ಗೊತ್ತಾ? ಇಲ್ಲ. ಅದು ಮಣ್ಣಿಂದ ಬಂದದ್ದು. ಅದು
ಅವ್ರು ಚೆಲ್ಲಿದ್ರು
ಹೌದು, ಚೆಲ್ಲಿದ್ರು ನಾವು ಸ್ವೀಕಾರ ಮಾಡಿದ್ವಿ ಅಷ್ಟೇ. ಜನಪದ ಸಂಗೀತವನ್ನೇ ನೀವು 3 ಗಂಟೆ ಬೇಕಾದ್ರೂ ಪ್ರೋಗ್ರಾಮ್ ಕೊಡ್ಬೋದು, ಬರೇ ಜನಪದಲ್ಲೇ ಕೊಡು ಅಷ್ಟು ಅಲ್ಲ, ಎಷ್ಟು ಮಾಡ್ಬೋದು. ನಾನು ನನ್ನ ಸಂಗೀತದಲ್ಲಿ ಏನು ಮಾಡ್ತೇನೆ ಅಂದರೆ, ಅದಕ್ಕೆ ಹೇಳಿದೆ ನಾನು, ಮೂಲದಲ್ಲಿ 12 ಸ್ವರಗಳ ಲೋಕವೇ ಈ ಸಂಗೀತ ಅಂತ ಆದಾಗ ನಾನು ಯಾವುದರಲ್ಲಿ ಕೂಡ ಅದು ಮೇಲೆ ಇದು ಮೇಲೆ ಅಂತ ಹೋಗೋದಿಲ್ಲ. ನನ್ನ ಕಾರ್ಯಕ್ರಮದಲ್ಲಿ ನನಗೆ ನನ್ನ ಇತಿಮಿತಿಗಳೊಳಗೆ ನಿಮಗೆ ಯಾವ ಶೈಲಿ ಬೇಕಾದ್ರೂ ಹಾಡ್ಬೋದು ನಮಗೆ. ಅದಕ್ಕೆ ನಾನು ನನ್ನ ಟೈಟ್ಲ್ ಏನದ, ಸಂಗೀತ ಸಂಭ್ರಮ ಅಂತ. ಮ್ಯೂಸಿಕ್ ಯಾವಾಗಲೂ ಸಂಭ್ರಮ ಕೊಡಬೇಕು.
ಹೌದು,
Music should be a celebration.
Correct.
ಅದರಲ್ಲಿ ನಿಮಗೆ ವಾತಾಪಿನೂ ಇರ್ಬೋದು, ಕೋಡಗನ ಕೊಳಿಗತ್ತೂ ಬರ್ಬೋದು. ಶಾಸ್ತ್ರೀಯ ಸಂಗೀತ ಕಚೇರಿ ಅಂತ ಹಾಕೋದಿಲ್ಲ ನಾನು, ಸಂಗೀತ ಸಂಭ್ರಮ. ನೀವು ಯಾಕೆ ಭೇದ ಮಾಡ್ತೀರಿ? ತುಂಬ ಭೇದ ಮಾಡ್ಕೊಂಡು ಹೋಗಬೇಡಿ. ಇದು ಎಲ್ಲದಕ್ಕೂ ಅದರದ್ದೇ ಆದ ಶೈಲಿ ಇದೆ, ಅದು ವಿಷಯ ಬೇರೆ. ನಿಮಗೆ ಏನು ಅನುಕೂಲವಾದ ಜನರು ಭಾಳ ಖುಷಿ ಪಡ್ತಾರೆ ಅಂತ ಇಟ್ಕೊಳ್ಳಿ, ಅಲ್ಲಿ ಹಾಡಿ, ಫೋಕ್ ಹಾಡಿ, ಏನು ತೊಂದರೆ ಏನಿಲ್ಲ. ಚಿತ್ರಗೀತೆ ಕೇಳ್ತಾರ, ಚಿತ್ರಗೀತೆ ಹಾಡಿ, ಏನೂ ತಪ್ಪಾಗೋದಿಲ್ಲ.
ಅಂದರೆ ಒಳ್ಳೆಯ ಸಂಗೀತ, ಕೆಟ್ಟ ಸಂಗೀತ ಎರಡೇ ಇರೋದು ನನ್ನ ಲೆಕ್ಕದಲ್ಲಿ.
ಹೌದು, ಇಂಪು ಮತ್ತು
ಅಷ್ಟೇ. ಮಾಧುರ್ಯಕ್ಕೆ ಕೊರತೆ ಆಗಬಾರ್ದು, ಜನರ ಮನಸ್ಸಿಗೆ ಮುಟ್ಟಬೇಕು ಸರ್. ನೀವು ಹಾಡಿದ್ರೆ ಜನರಿಗೆ ಮನಸ್ಸು ಎಲ್ಲಿಯೇನೊಂದು ಅದ್ಭುತ ಕ್ರಿಯೇಟ್ ಆಗಬೇಕಲ್ಲಿ. ಅದಕ್ಕೆ ನಮ್ಮ ಪ್ರಯತ್ನ ಅಷ್ಟೇ.
ಕ್ಯಾಸೆಟ್ ಯುಗದಲ್ಲಿ ನಿಮ್ಮ ಪಾತ್ರ, ನಿಮ್ಮ ಹೆಜ್ಜೆ.
ಕ್ಯಾಸೆಟ್ ಸಾಕಷ್ಟು ಹಾಡಿದ್ದೇನೆ. ಆ್ಯಕ್ಚುಲಿ ಸುಮಾರು ಒಂದು 1000 ಕ್ಯಾಸೆಟಿಗೆ ಹಾಡಿರ್ಬೋದು ನಾನು. ಆಮೇಲೆ ನಾನೇ ಕಂಪೋಸ್ ಮಾಡಿದ್ದೇನೆ ತುಂಬ ಹಾಡುಗಳು ನಂದು.
ಅಲ್ಲಿ ಇವತ್ತಿಗೂ ಗುಣಗಲ್ಪಡುವಂಥ ಕೆಲವು ಹಾಡುಗಳು ಯಾವುದು?
ಇದೆ ಸ್ಪೆಷಲಿ ನಂದು ದಾಸರ ಪದಗಳಲ್ಲಿ ತುಂಬ ಜನ ಭಾಳ ಮೆಚ್ಚಿಕೊಂಡ್ರು. ಒಂದು ಅದಕ್ಕೆ ಅವಾರ್ಡ್ ಬಂದ ಒಂದು ಹಾಡು, ಕುಣಿದಾಡೋ ಕೃಷ್ಣ ಕುಣಿದಾಡೋ, ಫಣಿಯನು ಮೆಟ್ಟಿ ಬಾಲವ ಬಿರಿದು ಕುಣಿ ಕುಣಿದಾಡುವ ಪಾದದಿ ಒಮ್ಮೆ ಕುಣಿದಾಡೋ ಕೃಷ್ಣ ಕುಣಿದಾಡೋ, ಇದು ಅಷ್ಟೇ. ಆಮೇಲೆ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ, ರಾಗಿ ತಂದೀರ್ಯ ಭಿಕ್ಷಕ್ಕೆ ರಾಗಿ ತಂದೀರ್ಯ, ಯೋಗ್ಯರಾಗಿ ಭೋಗ್ಯ. ನೋಡಿ, ಆ ರಾಗಿ ಅನ್ನೋ ಪದವನ್ನು ಪುರಂದರದಾಸರು ಬಳಸಿಕೊಂಡ ರೀತಿ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ್ಯ ಭಿಕ್ಷಕ್ಕೆ ರಾಗಿ ತಂದೀರ್ಯ, ಇಂಥ ಹಾಡುಗಳು. ಆಮೇಲೆ ಇದು ಹೌದೌದು, ಎರಡನ್ನೂ ಬಳಸಿದ್ರು.
ಪದ ಮತ್ತು ಕ್ರಿಯಾಪದ ಎರಡನ್ನೂ ಬಳಸಿ.
ಅದು ಪದವು ಹೌದು,
ರಾಗಿ ಅನ್ನೋದು ಪದವೂ ಹೌದು, ಅದನ್ನು ನೀವು ವಾಕ್ಯದಲ್ಲಿ ಬಳಸಿದಾಗ
ಬರೆದ ಹೌದೌದು, ಕ್ರಿಯಾಪದಕ್ಕೆ ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ್ಯ, ಭಿಕ್ಷಕ್ಕೆ ರಾಗಿ ತಂದೀರ್ಯ, ರಾಗಿ ಅಲ್ಲ, ನಾಮ ವಿಶೇಷಣವೂ ಆಯ್ತಲ್ಲಿ.
ರಾಗಿ ರಾಗಿ ಅಲ್ಲ. ಹೌದು.
ನಾನು ಹೇಳೋದು, ಆ ಸಾಹಿತ್ಯವನ್ನು ಅನುಭವಿಸಿ ಹಾಡಿದರೆ ಅದು ಜನರಿಗೆ ಮುಟ್ತದೆ ಅಂತ. ಸಾಕಷ್ಟು ಕ್ಯಾಸೆಟ್ ಹಾಡಿದ್ದೇನೆ ಅದನ್ನು. ಆಮೇಲೆ ಒಂದು ನೀಲಗಗನದಿ ಮೇಘಗಳು ಅಂತ, ಅದು ಯಕ್ಷಗಾನದ ಹಾಡು ಆ್ಯಕ್ಚುಲಿ.
ಹೌದು, ನಮ್ಮ ಕಾಳಿಂಗ್ ನಾವುಡ್ರ.
ಅದು ನಾವುಡ್ರು ನನಗೆ ಭಾಳ ಇಷ್ಟ, ಭಾಳ ಇಷ್ಟ. ನೀಲಗಗನ ಆ ಥರ ಅದು ಯಕ್ಷಗಾನದಲ್ಲಿ ಅದು ದಸದ ಬಗರಿಸ ಲೈಟ್ಸ್ ಶೈಲಿಗೆ ನೀಲಗಗನದೊಳು ಮೇಘಗಳ ಕಂಡಾಗಲೇ ನಾಟ್ಯವ ನವಿಲು ಕುಣಿ ನವಿಲು ಗೈಯುತ್ತಿದೆ ನವಿಲು ಗೈಯುತ್ತಿದೆ ನೋಡ.
ಹೌದು.
ಇದು ಭಾಳ ಫೇಮಸ್ ಆಯಿತು.
ಹಾ,
ನನಗೆ ಅರಿವಿಲ್ಲದಷ್ಟು ಒಂಥರ ನನಗೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಅದೊಬ್ಬರು ಈಶ್ವರ್ ಭಟ್ ಅಂತ ನಮ್ಮ ಫ್ರೆಂಡು, ಬಾಬಾ ಇದನ್ನು ಹಾಗೆ ಮಾಡುವ ಬಾಬಾ, ನೀವು ಅದನ್ನು ಒಂದು ಬೇರೆ ಶೈಲಿ ಮಾಡುವ ಅಂತ ಹೇಳಿ. ಬಟ್ ಜನ ಭಾಳ ಪ್ರೀತಿ ತೋರಿಸಿದ್ರು ಅದಕ್ಕೆ. ನೀಲಗಗನದ ಮೇಘಗಳು ಅಂತಲೇ ಕ್ಯಾಸೆಟ್ ಭಾಳ ಹಿಟ್ಟಾಯ್ತು ಅದು. ಮತ್ತು ಅಯ್ಯಪ್ಪ ಸ್ವಾಮಿ ಸಾಕಷ್ಟು ಹಾಡಿದ್ದೀನಿ, ಅದು ಕ್ಯಾಸೆಟ್ ಹಿಟ್ಟಾಯಿತು.
ಮತ್ತೆ ಒಂದು ಇದರಲ್ಲಿ ಹರಿವರಸನಂ ಹಾಡಿ, ಅದು ಜೇಸುದಾಸ್ ಅವರ ಅದೇ ಟ್ಯೂನ್, ಅದನ್ನು ಚೇಂಜ್ ಮಾಡಲಿಕ್ಕೆ ಹೋಗಬಾರ್ದು. ಅವರಿಗೆ ಕ್ರೆಡಿಟ್ ಕೊಟ್ಟು, ಸಕಲ ಗೌರವ ಅವರಿಗೆ ಕೊಟ್ಟು ಅದನ್ನು ನಾವು ಯಾವಾಗಲೂ ಇನ್ನೊಬ್ಬ ದೊಡ್ಡ ದೊಡ್ಡವರು ಹಾಡಿದ್ದಕ್ಕೆ ಕ್ರೆಡಿಟ್ ಕೊಡಬೇಕು. ಇದೇನಿಲ್ಲ, ಕದಿಬಾರ್ದು ಅದು ಮತ್ತು ಕ್ರೆಡಿಟ್ ಕೊಟ್ಟೇ ಹಾಡುವಂಥದ್ದು.
ಕದಿಬಾರ್ದು.
ಈಗ ಇಂಥದ್ದೆಲ್ಲ ಸುಮಾರು ಆಯಿತು ಸರ್. ಇನ್ನೂ ಬೇರೆ ಯೋಜನೆ ತುಂಬ ಇದೆ.
ನಿಮ್ಮ ಈ
ದೇವರು ಎಷ್ಟು ಶಕ್ತಿ ಕೊಡ್ತಾನೆ ಅಷ್ಟು ಮಾಡ್ತೀನಿ.
ಏನು ಏನಿದೆ
ಅಲ್ಲ, ಯೋಜನೆ ಅಂದರೆ ಇದರಲ್ಲಿ ಸಂಗೀತದಲ್ಲೇ ನಮ್ಮದೇ ಆದ ಶೈಲಿಯ ಹಾಡುಗಳನ್ನು ಇನ್ನಷ್ಟು ನಮಗೆ ಪಾಪ್ಯುಲರ್ ಮಾಡುವಂಥದ್ದು.
ಸ್ಕೂಲ್ ಮಾಡುವ ಆಲೋಚನೆ ಮಾಡಿಲ್ವಾ? ಸ್ಕೂಲ್
ಸ್ಕೂಲಿದು ಏನಾಗ್ತದೆ, ಕನಸು ಇದೆ, ಸ್ವಲ್ಪ ಟೈಮ್ ಸಿಕ್ಕಿದರೆ ಒಂದು ಇನ್ಸ್ಟಿಟ್ಯೂಷನ್ ಥರ ಮಾಡಬೇಕು, ನಮ್ಮ ಒಂದು ಪರಂಪರೆಗೆ ನಮ್ಮ ಕೈಲಿ ಏನೋ ಅಷ್ಟು ಕೊಡಬೇಕು ಅಂತ. ಏನಾಗ್ತದೆ, ಈ ಎಲ್ಲ ಒತ್ತಡ, ಈ ಪ್ರೋಗ್ರಾಮು ಶೂಟಿಂಗ್ ಒತ್ತಡದಲ್ಲಿ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಮುಂದೆ ಸಮಯ ಸಿಕ್ಕಿದರೆ ಸ್ವಲ್ಪ ಇನ್ಸ್ಟಿಟ್ಯೂಷನ್ ಥರ ಮಾಡಬೇಕು.
ಮಗನಿಗಿದ್ರೆ ಕೇಳಿದ್ಯಾ?
ಕೋಟೆ ಮ್ಯೂಸಿಕ್ ಫೌಂಡೇಶನ್ ಅಂತ ಸಣ್ಣ ಮಟ್ಟಿಗೆ ಮಾಡಿದ್ದೇನೆ, ಅದು ದೊಡ್ಡ ಮಟ್ಟಿಗೆ ಬೆಳೆಸೋ ಯೋಜನೆ ಇದೆ ಅಷ್ಟೆ. ನೋಡಬೇಕು ಮುಂದೆ ಏನು ಅಂತ. ನನ್ನ ವೈಫು ಡಾನ್ಸ್ ಸ್ಕೂಲ್, ಅದರಲ್ಲಿ ಕ್ಲಾಸಸ್ ಎಲ್ಲ ಮಾಡ್ತಾಯಿದ್ದಾಳೆ ಅವಳಿಗೆ ಆಲ್ಮೋಸ್ಟ್ ಒಂದು 50 ಜನ ಸ್ಟೂಡೆಂಟ್ಸ್ ಇದ್ದಾರೆ ಈಗ.
ಹೌದು,
ಅವಳು ಎಷ್ಟೇ ಸೀರಿಯಲ್ಲು ಏನೇ ಬಂದರೂ ಕ್ಲಾಸ್ ಮಿಸ್ ಮಾಡೋದಿಲ್ಲ, ಅವಳು ಮಾಡ್ತಾಳೆ. ನೋಡುವ ಏನು.
ಮಗನಿಗೆ ಇದ್ರ ಕೇಳಿದ್ಯಾ?
ಮಗನಿಗೆ ಆಸಕ್ತಿ ಇದೆ. ಅವನು ಮತ್ತು ಲೈನ್ ಅವನು ಫಿಲಮ್ ಜರ್ನಲಿಸಮಲ್ಲಿ ಇದ್ದಾನೆ ಈಗ, ಅವನು ಅದನ್ನು ಜಾಬಲ್ಲಿದ್ದಾನೆ, ಸಾಗರ್ ಕೋಟೆ ಅಂತ. He is doing well. ನೋಡು ಏನಂತ. ಈಗ ತಮ್ಮಂತ ನಾನು ಹೇಳಿದೆ, ತಮ್ಮ ಸಾಫ್ಟ್ವೇರ್ ಕಂಪನಿ ಇದರಲ್ಲಿ ಅವನು ದೊಡ್ಡ ಸ್ಥಾನದಲ್ಲಿದ್ದಾನೆ. ಅವನು ನಮಗೆ ಎಲ್ಲದಕ್ಕೂ ಬ್ಯಾಕ್ ಬೋನ್, ಅವನು ಎಲ್ಲದಕ್ಕೂ ಸಪೋರ್ಟು ತಮ್ಮಂದು, ರಘುರಾಮ್ ಕೋಟೆ ಅಂತ. ಅವನದು ಸ್ವಲ್ಪ ಒಂದು NGO ನಡೆಸ್ತಾ ಇದ್ದಾನೆ ಅವನು, ಒಂದು ರೈಟ್ ಟು ಲಿವ್ ಅಂತ ಹೇಳಿ, ಅದರಲ್ಲಿ ಎಜುಕೇಷನಿಗೆ, ಆರೋಗ್ಯಕ್ಕೆ, ಅದಕ್ಕೆಲ್ಲದಕ್ಕೂ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರ್ತಾನೆ ಅವನು. ಅದು ರೈಟ್ ಟು ಲಿವ್ ಅಂತ ಒಂದು ಸಂಸ್ಥೆ ಒಂದು ನಡೀತಾ ಇದೆ. ನನ್ನ ಕನಸುಗಳು ಅಷ್ಟೇ, ಒಂದು ನನಗೆ ಈ ದೇವ್ರ ಶಕ್ತಿ ಕೊಟ್ಟಷ್ಟು ಸಮಯ ಜನರಿಗೆ ಸಂತೋಷ ಕೊಡುವಂಥ ಕಾಯಕದಲ್ಲಿ ಮುಂದೆ ಮುಂದೆ ಹೋಗುವ, ಮತ್ತು ನನ್ನದೇ ಆದ ರೀತಿಯಲ್ಲಿ ನಮ್ಮ ಸನಾತನ ಸಂಸ್ಕೃತಿಗೆ, ಕನ್ನಡದ ಸಂಸ್ಕೃತಿಗೆ ನನ್ನ ಕೈಲೊಂದು ಅಳಿಲ ಸೇವೆ ನಿರಂತರವಾಗಿ. ನಾ ಎಲ್ಲೇ ಹೋದರೂ, ಒಂದು ಮದುವೆ ಮನೆಗೆ ಹೋದರೂ ಕೂಡ ಅಲ್ಲಿ ಎರಡು ಸ್ಲೋಗನ್ ಹೇಳ್ತೇನೆ. ಒಂದು ಭಾರತ್ ಮಾತಾ ಕಿ ಜೈ, ಇನ್ನೊಂದು ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ.
ಜೈ.
ಇದು ಎರಡನ್ನು ನಾನು ಮರೆಯೋದಿಲ್ಲ, ಎಲ್ಲೇ ಹೋಗಲಿ. ಅದಕ್ಕೆ ನನ್ನದೇ ಒಂದು ಅದು ಬಹುಶಃ ಬೇರೆಯವರು ಯಾರೋ ಹೇಳಿಲ್ಲ, ನನ್ನದೇ ಅದು ಪೇಟೆಂಟ್ ಅದು. ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ.
ಹೌದು, ಸತ್ಯ, ಸರಿ ಇದೆ.
ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ. ನಾನು MA ಮಾಡಿದ್ದೀನಿ ಇಂಗ್ಲೀಷಲ್ಲಿ, ಅದು ಜ್ಞಾನಕ್ಕೋಸ್ಕರ. It's only let us accept knowledge. ಎಲ್ಲ ಕಡೆಯಲ್ಲೂ ಬರಲಿ ನಮಗೆ, ಪ್ರಪಂಚ ಮೂಲೆ ಮೂಲೆಯಿಂದ ಒಳ್ಳೆಯದು ಬರ್ತಾ ಇರಲಿ, ಬರ್ತಾ ಇರಲಿ, ಬರ್ತಾ ಇರಲಿ. ಆದರೆ ನಮ್ಮ ತಾಯಿಯನ್ನು ಮರಿಬೇಡಿ. ನೀವು ತಮಿಳು ಕಲೀರಿ, ತೆಲುಗು ಕಲೀರಿ, ಮಲಯಾಳ ಕಲೀರಿ, ಅಲ್ಲಿ ಇಂಗ್ಲೀಷ್ ಎಲ್ಲವೂ ಇರಲಿ, ನಮ್ಮ ತಾಯಿಯನ್ನು ಮರೆತರೆ
ಹೌದು. ಅಲ್ಲ, ಹೆತ್ತ ತಾಯಿ ಹೆತ್ತ ತಾಯಿ ಅಲ್ಲ.
ಹೆತ್ತ ತಾಯಿ. ನೀವು ಮಮ್ಮಿ ಡ್ಯಾಡಿ ಬೇಡ, ಅಪ್ಪ ಅಮ್ಮನೇ ಇರಲಿ.
ಹೌದು,
ನನಗೆ ಹೆಮ್ಮೆ ಇದೆ, ನನ್ನ ಮಗನಿಗೆ ಕನ್ನಡದಲ್ಲಿ ಅಷ್ಟು ಪ್ರೀತಿ ಇದೆ, ನನಗೊಂದು ಆಗೋ ನೈತಿಕತೆ ಇದೆ ಹೇಳಲಿಕ್ಕೆ. ನನ್ನ ಮಗ ಎಷ್ಟೇ ಆದರೂ ಅಷ್ಟು ಪ್ರೀತಿಸ್ತಾನೆ ಕನ್ನಡವನ್ನು, ಅಷ್ಟು ನಾವು ಮಾಡಿದ್ದೀವಿ ಅಪ್ಪ ಅಮ್ಮ.
ಕರೆಕ್ಟ್ ಕರೆಕ್ಟ್.
ನಾನು ಹೋದ ಕಡೆ ಹೇಳೋದೆಲ್ಲ ಅಷ್ಟೇ ನಿಮಗೆ, ನೀವು ಇಂಗ್ಲೀಷು ಎಲ್ಲ ಇರಲಿ ಸ್ವಾಮಿ, ನಿಮ್ಮ ತನವನ್ನು ಮರಿ, ನೀವು ಯಾವಾಗಲೂ ಕನ್ನಡ ತಾಯಿಗೆ ಶರಣಾಗಬೇಕು, ಭಾರತ ಮಾತೆಗೆ ಶರಣ, ಇದು ಎರಡು ಬಿಡಬೇಡಿ ನೀವು. ನೀವು ನಮ್ಮ ಕನ್ನಡ, ನನಗೆ ಕನ್ನಡ ಬಿಟ್ಟರೆ ನಮಗೆ ಅಸ್ಮಿತೆ ಎಲ್ಲಿದೆ ನಿಮಗೆ?
ಹೌದು,
ಈಗ ನಾವು ಕನ್ನಡ ಬಿಟ್ಟರೆ ನಮ್ಮನ್ನು ಗುರುತಿಸ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಕನ್ನಡ ನನ್ನ ಹೃದಯದ ಭಾಷೆ, ಅದನ್ನು ನಾನು ಮರೆಯೋದಿಲ್ಲ. ಅದನ್ನು ಮಾಡಿ. ನಾನು ಕಾಲೇಜಿಗೆಲ್ಲ ಎಷ್ಟೋ ಸಲ ಗೆಸ್ಟಾಗಿ ಕರೀತಾರೆ, ಅಲ್ಲಿ ಇದನ್ನು ಹೇಳಿ ಹೇಳ್ತೇನೆ ನಾನು, ನೋಡಿಯಪ್ಪ ಎಲ್ಲೇ ಹೋದರು ಕುವೆಂಪು ಅವರ ಇದನ್ನು ಬಿಡಬೇಡಿ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಅದು ಬಿಡೋದಿಲ್ಲ.
ಎಂತಾದರೂ ಹೌದು. ನಿಮ್ಮ ಪ್ರಯಾಣಕ್ಕೆ ಪ್ರಾಶಸ್ತ್ಯ, ಪ್ರಶಸ್ತಿ ಇವೆಲ್ಲವೂ ಸರಿಯಾಗಿ ದಕ್ಕಿದೆ ಅನ್ನುವಂಥ ಒಂದು ಸಮಾಧಾನ ಇದೆಯಾ ಅಥವಾ ಏನು?
<laughs> ನನಗೆ ಒಂದು ಮೊದಲಿಲ್ಲದೆ ಒಂದು ಏನೊಂದು ಈ ಪ್ರಶಸ್ತಿಗಳ ಬಗ್ಗೆ ಎಲ್ಲ ಒಂದು ಖುಷಿಯಾಗೋದಿಲ್ಲ ಅಂತಲ್ಲ, ಪ್ರಶಸ್ತಿ ಕೊಟ್ಟರೆ ಖುಷಿಯಾಗಿಯೇ ಆಗುತ್ತಿಲ್ಲ ಅಂತಲ್ಲ, ಹಾಗೆ ನಾನು ಏನೋ ಅದು ಏನೋ ನ್ಯೂಟ್ರಲ್ ಅಂತ ಹೇಳೋದಿಲ್ಲ.
ಹೌದು,
ಆದರೆ ತುಂಬ ಆಸಕ್ತಿ ಇಲ್ಲ ನನಗೆ. ಎಸ್ಪೆಷಲಿ ನನಗೆ ಗೌರ್ಮೆಂಟಿಂದ ನಾನು ಯಾವುದನ್ನು ಮೊದಲಿನ ನಿರೀಕ್ಷೆ ಮಾಡಲಿಲ್ಲ. ಅದು ಇತ್ತೀಚೆಗೆ ಅದು ಕೆಂಪೇಗೌಡ ಪ್ರಶಸ್ತಿ ಬಂತು. ಅಂದರೆ ನೀವು ಯಾಕೆ ನನಗೆ ಈ ಅರ್ಜಿ ಕೊಡಲಿಕ್ಕೆ ಆಗೋದಿಲ್ಲ, ಹೋಗಿ ನನಗೊಂದು ಇದು ಪ್ರಶಸ್ತಿ ಕೊಡಿ, ಅದು ಮೊದಲಿಲ್ಲೇ ಇಲ್ಲ.
ಅದೇ
ಇಲ್ಲ ಒಂದು ಜಿ ಹುಜೂರು ಅಂತ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅದ್ರಲ್ಲಿ ಜನ ಎಷ್ಟು ಪ್ರೀತಿ ಕರ್ತಾರೆ ಅಷ್ಟು ಚಂದ ಪ್ರೋಗ್ರಾಮ್ ಮಾಡಿ ದೇವರಿಂದ ಬರ್ತೀನಿ, ಸಾಕದು. ಜನರ ಕೊಟ್ಟ ಪ್ರಶಂಸೆ ಸಿಕ್ಕಾಪಟ್ಟೆ ಇದೆ, ಸಂಸ್ಥೆಗಳು ಕೊಟ್ಟದ್ದು ಸಿಕ್ಕಾಪಟ್ಟೆ ಇದೆ. ಗೌರ್ಮೆಂಟ್ನವರು ಅರ್ಥ ಮಾಡಿಕೊಂಡು ಅವರು ಕೊಡ್ತಾರೆ ಬಿಡ್ತಾರೆ, ಅದ್ರ ಬಗ್ಗೆ ನಾನು ಹೆಚ್ಚು ನೋಡಿ. ಸಿಕ್ಕಿದೆ ಸಾಕಷ್ಟು ಪ್ರಶಸ್ತಿ ಜನ ಕೊಟ್ಟಿದ್ದಾರೆ, ಸಂಘ ಸಂಸ್ಥೆಗಳು ಕೊಟ್ಟಿದೆ. ಎಲ್ಲಕ್ಕೂ ಮಿಗಿಲಾಗಿ ಜನ ನಿರ್ಮಲವಾದಂಥ ಪ್ರೀತಿ ಕೊಟ್ಟಿದ್ದಾರೆ. ನಮಗಿಂತ ದೊಡ್ಡವರು ನಮಗೆ ನಮಸ್ಕಾರ ಮಾಡಿಕೊಂಡು ಏನು ಹೇಳ್ತಾರೆ, ಅದು ನಮ್ಮ ನೀವು ಸರ್ ನೀವು ದೊಡ್ಡವರು ನಮಸ್ಕಾರ ಮಾಡಬೇಡಿ ಅಂತ ನಿಮ್ಮ ಕಲೆಯೇ ಕೊಡ್ತೀವಿ ಸರ್ ಅಂತೇಳಿ ಆ ಮರ್ಯಾದೆ ಕೊಡ್ತಾರಲ್ಲ, ಪ್ರೀತಿ ತೋರಿಸ್ತಾರಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅದು ಸಿಕ್ಕಿದೆ ಅಭಿಮಾನ. ಆ ವಿಷಯದಲ್ಲಿ ನಾನೊಬ್ಬ ಗಾಯಕನಾಗಿ ತುಂಬ ತೃಪ್ತಿ ಇದೆ, ಸಂತೋಷ ಇದೆ. ಇನ್ನೂ ಮಾಡಬೇಕಂತ ಬೆನ್ನು ತಟ್ತಾ ಇದ್ದಾರಲ್ಲ, ಕೊಡ್ತೀನಿ, ಇನ್ನು ಏನೋ ಒಂದು ದೊಡ್ಡ ದೊಡ್ಡದು ಕೊಡಬೇಕು ಅಂತ ಇದೆ, ಭಗವಂತ ನೋಡಲಿ ನಡೆಸ್ತಾನೆ ಅಂತ ವಿಶ್ವಾಸ ಅಷ್ಟೇ. ನಿಮ್ಮಂಥವರ ಪ್ರೀತಿ ವಿಶ್ವಾಸ. ಇವತ್ತು ನೋಡಿ ನನಗೆ ಯಾಕೆ ಸಂತೋಷ ಅಂದರೆ ಗಣಪತಿಯವರ ಅಭಿಮಾನಿ ನಾನು ಬಂಧುಗಳೇ. ಗಣಪತಿಯವರ ಅಭಿಮಾನಿ ಬಳಗದಲ್ಲಿ ಆಜೀವ ಸದಸ್ಯತ್ವ ನನಗೆ ಸಿಕ್ಕಿದೆ ಇವತ್ತು. ಬೇಕಾದ್ರೆ ಅಧ್ಯಕ್ಷ ಸ್ಥಾನಕ್ಕೂ ಫೈಟ್ ಮಾಡ್ತಾರೆ ಬೇಕಾದ್ರೆ, ಅಷ್ಟು ಖುಷಿ ನನಗೆ ಅವರಂದರೆ. I love him, I respect him. ಇಂಥವ್ರು ನಮ್ಮ ಸಾಂಸ್ಕೃತಿಕ ಲೋಕಕ್ಕೆ ಒಬ್ಬ ರಾಯಭಾರಿಯಾಗಿದ್ದಾರೆ ಅವರು. ಹಾಗೆ ನಿಮ್ಮ ಜೊತೆ ನಿಮ್ಮ ಸ್ಟುಡಿಯೋದಲ್ಲಿ ಕಳೆಯುವಂಥ ಅವಕಾಶ ಬಂತಲ್ಲ, ನನಗೆ ಖುಷಿಯಾಯಿತು.
ನನಗೂ ಅದು ಸೌಭಾಗ್ಯ ಅಂತ ಭಾವಿಸ್ತೇನೆ, ಯಾಕೆಂದ್ರೆ ತುಂಬಾ ಕಾಲದಿಂದ ನಾನು ಕಾಯ್ತಾ ಇದ್ದೆ.
ಇಲ್ಲ ಇಲ್ಲ, ನನಗೆ ಭಾಳ ಖುಷಿ ಆಯಿತು. ನಾನು ಕಾಯ್ತಾ ಇದ್ದೆ, ನನಗಂತೂ ಸಾಕಷ್ಟು.
ಕೊನೆಯದಾಗಿ ಒಂದು ನನಗೆ ಒಂದು ಹಾಡಿನ ಮೂಲಕ.
ಎಸ್ ಸರ್, ಖಂಡಿತ ಖಂಡಿತ ಎಲ್ರಿಗೂ ಶುಭವಾಗಲಿ. ನಮ್ಮ ಸಂಗೀತ ಪಯಣ, ನನ್ನ ಪಯಣದಲ್ಲಿ ನಿಮ್ಮ ಎಲ್ಲರ ಆಶೀರ್ವಾದ ಸದಾ ಇರಲಿ. ಆ್ಯಂಡ್ ನಮ್ಮ ಗಣಪತಿ ಚಾನಲ್ಗೆ, B Ganapathi ಚಾನಲ್ಗೆ ಉತ್ತರೋತ್ತರವಾದ ಅಭಿವೃದ್ಧಿಯಾಗಲಿ. ಈಗಲೇ ದೊಡ್ಡ ಹೆಸರು ಮಾಡಿದ್ದೀರಿ, ಇನ್ನಷ್ಟು ಯಶಸ್ಸು ನಿಮ್ಮದಾಗಲಿ ಅಂತ ಹಾರೈಸ್ತೀನಿ. ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. ಎಲ್ರಿಗೂ ಶುಭವಾಗಲಿ, ಸನ್ಮಂಗಲವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನನಗೆ ಬಹಳ ಇಷ್ಟವಾದಂಥ ಒಂದು ದೇವರನಾಮ ಹಾಡಿ ಈ ಕಾರ್ಯಕ್ರಮ. ಎಲ್ಲವೂ ಇಷ್ಟ ನನಗೆ. ದೇವರನಾಮ, ವಚನ, ಅದು ವಚನದಲ್ಲಿ ನಾಮಾಮೃತೊಮ್ಮೆ ಅಂತ ಹೇಳಿದ ವಚನ ಮತ್ತು ದಾಸ ಸಾಹಿತ್ಯ ಎರಡು ನಮ್ಮ ಕಣ್ಣುಗಳಿದ್ದ ಹಾಗೆ ಅಂತ ಹೇಳ್ತಾರೆ. ಪುರಂದರದಾಸರ ಒಂದು ಹಾಡು ನೆನಪಾಗ್ತದೆ ನನಗೆ. ಅನುಭವದಡುಗೆಯ ಮಾಡಿ ಅನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ, ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ, ತನುವೆಂಬ ಭಾಂಡವ ತೊಳೆದು, ತನುವೆಂಬ ಭಾಂಡವ ತೊಳೆದು, ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ಕಳೆದು, ಘನವಾಗಿ ಮನೆಯನ್ನು ಬಳಿದು, ಅಲ್ಲಿ ಮಿನುಗುವ ತ್ರಿಗುಣದ ಒಲೆಗುಂಡ ನೆಡೆದು ಅನುಭವದಡುಗೆಯ ಮಾಡಿ. ಸರಿಪ ಮಗ ಮಗ ರಿ ಸ ಸ ಸ ರಿ ಸ ಸ ರಿ ಸ ಸ ಅನುಭವದಡುಗೆಯ ಮಾಡಿ. ವೀರಕ್ತಿ ಎಂಬುವ ಮಡಿಯುಟ್ಟು ಪೂರ್ಣ ಹರಿಭಕ್ತಿ ಎಂಬ ನೀರನ್ನೆಸರಿಟ್ಟು ಅರಿವೆಂಬ ಬೆಂಕಿಯ ಕೊಟ್ಟು, ಏನು ಅಂತ ಹೇಳ್ಬೋದು ಈ ಸಾಹಿತ್ಯಕ್ಕೆ, ಅರಿವೆಂಬ ಬೆಂಕಿಯ ಕೊಟ್ಟು ಮಾಯಾ ಮರೆವೆಂಬ ಕಾಷ್ಟವ ಮುದದಿಂದ ಸುಟ್ಟು ಅನುಭವದಡುಗೆಯ ಮಾಡಿ, ಅನುಭವದಡುಗೆಯ ಮಾಡಿ, ಅನುಭಾವದಡುಗೆಯ ಮಾಡಿ.
ನೋಡಿ. ಆಹಾ,
ಶರಣೆಂಬೋ ಸಾಮಗ್ರಿ ಹೂಡಿ ಮೋಕ್ಷ ಪರಿಕರವಾದಂಥ ಪಾಕವ ಮಾಡಿ, ಶರಣೆಂಬೋ ಸಾಮಗ್ರಿ ಹೂಡಿ. ಶರಣು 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 ಶರಣೆಂಬೋ ಸಾಮಗ್ರಿ ಹೂಡಿ ಮೋಕ್ಷ ಪರಿಕರವಾದಂಥ ಪಾಕವ ಮಾಡಿ, ಗುರು ಶರಣರು ಸವಿದಾಡಿ ನಮ್ಮ ಪುರಂದರ ವಿಠಲನ ಬಿಡದೆ ಕೊಂಡಾಡಿ ಅನುಭವದಡುಗೆಯ ಮಾಡಿ, ಅನುಭವದಡುಗೆಯ ಮಾಡಿ. ಅದಕ್ಕನುಭವಿಗಳು ಬಂದು, ಅನುಭವಿಗಳು ಬಂದು, ಅನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ. ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ ಹರಿ ಗೋವಿಂದ ಹರಿ ನಾರಾಯಣ ಹರಿ ಗೋವಿಂದ ನಾರಾಯಣ ಹರಿ ಗೋವಿಂದ ನಾರಾಯಣ ಹರಿ ಗೋವಿಂದ ನಾರಾಯಣ ಹರಿ ಗೋವಿಂದ.
ಸರ್ವೇ ಜನಾಃ ಸುಖಿನೋ ಭವಂತು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜೈ ಭುವನೇಶ್ವರಿ, ಭಾರತ್ ಮಾತಾ ಕಿ ಜೈ.
ನಮಸ್ತೆ ಸರ್, ತುಂಬ ಸಂತೋಷ ಆಯಿತು. ಬಹುಶಃ ನಮ್ಮ ವೀಕ್ಷಕರಿಗೂ ಇದೇ ಒಂದು ಆನಂದದ ಔತಣವನ್ನು ನೀವು ಇವತ್ತು ಉಣಬಡಿಸಿದ್ದೀರಿ ಅಂತ ನಾನು ಭಾವಿಸ್ತೇನೆ.
ನಿಮಗೆ ಧನ್ಯವಾದ, ಇಷ್ಟು ಪ್ರೀತಿಯಿಂದ ನನ್ನ ಬರಮಾಡಿಕೊಂಡಿದ್ದೀರಿ, ನನ್ನ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳೋ ಅವಕಾಶ ಮಾಡಿಕೊಟ್ಟಿರಿ. ನಿಮ್ಮ ಅಭಿಮಾನಿಯಾಗಿ ಮತ್ತೊಮ್ಮೆ ನಿಮಗೆ ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.
Thank you, thank you. ಖುಷಿ ಆಯಿತು. ನಿಮ್ಮ ಪ್ರಯಾಣ ಇನ್ನೂ ಹೆಚ್ಚೆಚ್ಚು ಸಮೃದ್ಧವಾಗಲಿ, ಶಕ್ತವಾಗಲಿ. ಈ ನೆಲಕ್ಕೆ, ಈ ಸಂಸ್ಕೃತಿಗೆ, ಈ ಸನಾತನ ಧರ್ಮಕ್ಕೆ, ಮತ್ತೆ ಸಂಗೀತ ಕ್ಷೇತ್ರಕ್ಕೆ, ಇವನ್ ಅಭಿವ್ಯಕ್ತಿಯ ಕ್ಷೇತ್ರಕ್ಕೆ ಎಲ್ಲದಕ್ಕೂ ನಿಮ್ಮ ಕೊಡುಗೆ ಇನ್ನಷ್ಟು ದಾಖಲಾಗಲಿ. Thank you.
ಧನ್ಯೋಸ್ಮಿ ಸರ್, ನಮಸ್ಕಾರ.